It's funny, I think there's some rumors around outside there that I'm losing weight and stuff. No, I'm actually right at the same amount. We go weigh ourselves. We have a spring mass.
ಸ್ನೇಹಿತರೆ, Sunita Williams ಅವರು ಬಾಹ್ಯಾಕಾಶದಲ್ಲಿ ಇರುವಂಥದ್ದು ನಿಮ್ಗೆಲ್ರಿಗೂ ಗೊತ್ತಿರಬಹುದು. Sunita Williams ಅವರನ್ನ ಬಾಹ್ಯಾಕಾಶದಿಂದ ಯಾರು ಕರ್ಕೊಂಡು ಬರ್ತಾರೆ, ಹೇಗೆ ಕರ್ಕೊಂಡು ಬರ್ತಾರೆ ಅಂತ ಹೇಳಿ ತುಂಬ ಜನರಿಗೆ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಕೊನೆಗೆ ಕೂಡ ಉತ್ತರ ಸಿಕ್ಕಿದೆ. ಏನು ಅಂತ ಅಂದರೆ, ಬಾಹ್ಯಾಕಾಶದಿಂದ Sunita Williams ಅವರನ್ನ ಭೂಮಿಗೆ ಕರ್ಕೊಂಡು ಬರ್ತಾ ಇರೋರು ಜೋ ಬೈಡನ್. ಹೌದು, ಅಮೆರಿಕದ ಅಧ್ಯಕ್ಷ, ಸದ್ಯಕ್ಕೆ ಅಧ್ಯಕ್ಷರಾಗಿರುವಂತಹ ಜೋ ಬೈಡನ್ ಅವರು ಬಾಹ್ಯಾಕಾಶಕ್ಕೆ ಹೋಗಿ Sunita Williams ಅವರನ್ನ ಕರ್ಕೊಂಡು ಬರ್ತಾರಂತೆ. ಅವರೇ ಖುದ್ದಾಗಿ ಹೋಗಿ ಕರ್ಕೊಂಡು ಬರ್ತಾರಂತೆ. ಹೀಗಂತ ಜೋ ಬೈಡನ್ ಹೇಳಿರೋದು ಒಂದು ಜೋಕ್. ಹೌದು ಸ್ನೇಹಿತರೆ, ನಾನು ಬಾಹ್ಯಾಕಾಶಕ್ಕೆ ಹೋಗಿ ಸುನೀತಾ ವಿಲಿಯಮ್ಸನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಜೋ ಬೈಡನ್ ತಮಾಷೆ ಮಾಡಿದಾರಂತೆ, ಜೋಕ್ ಮಾಡಿದಾರಂತೆ. ಈ ಜೋಕ್ಗೆ ನಿಮಗೆ ನಗು ಬಂತ? ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾಕೆ ಹೀಗೆ ಜೋ ಬೈಡನ್ ಹೇಳಿದ್ರು ಅನ್ನೋದನ್ನ ನೋಡೋದಾದ್ರೆ, ಜೋ ಬೈಡನ್ ಅವರು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ US ಹಾಗೆ ಪೆರು ಸಹಕಾರ ಎಷ್ಟಿದೆ, ಯಾವ ರೀತಿಯಾಗಿದೆ ಅನ್ನೋದನ್ನು ಚರ್ಚಿಸುವಾಗ, ಯಾವಾಗಾದರೂ ನಾನು ನನ್ನ ಹೆಂಡತಿಯಿಂದ ಅಥವಾ ನನ್ನ ಹೆಂಡತಿಗೆ ನನ್ನನ್ನು ಮೇಂಟೈನ್ ಮಾಡೋಕ್ಕೆ, ನನ್ನನ್ನು ಸಹಿಸಿಕೊಳ್ಳೋಕ್ಕೆ ಆಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಅವ್ರು ಏನು ಹೇಳ್ತಾರಂತಂದರೆ, ಅಂದರೆ ಜೋ ಬೈಡನ್ ಅವರ ಹೆಂಡತಿ, ನಾನು ಈಗಲೇ ನೆಲ್ಸನ್ ಅವರಿಗೆ ಫೋನ್ ಮಾಡಿ ನಿಮ್ಮನ್ನು ಸ್ಪೇಸ್ಗೆ ಕರೆದುಕೊಂಡು ಹೋಗ್ಲಿಕ್ಕೆ ಹೇಳ್ತೀನಿ, ನೀವು ಇಲ್ಲಿರೋದು ಬೇಡ ಅಂತ ಹೇಳಿ ತಮಾಷೆ ಮಾಡ್ತಾರಂತೆ. APEC APEC ಆರ್ಥಿಕ ಸಮ್ಮೇಳನದಲ್ಲಿ ಅಧ್ಯಕ್ಷ ಬೈಡನ್ ತನ್ನ ಹೆಂಡತಿ ನನ್ನ ನಿಭಾಯಿಸಲಿಕ್ಕೆ ಆಗದೇ ಇದ್ದಾಗ ಬಾಹ್ಯಾಕಾಶಕ್ಕೆ ನಿಮ್ಮನ್ನು ಕಳಿಸ್ಬಿಡ್ತೀನಿ, ನೀವು ಇಲ್ಲಿರೋದು ಬೇಡ ಅಂತ ಹೇಳಿ ಬೆದರಿಕೆ ಹಾಕುವ ಬಗ್ಗೆ ಒಂದು ಸಣ್ಣ ಕಥೆಯನ್ನು ಹಂಚಿಕೊಂಡಿದ್ರಂತೆ. ಇನ್ನು NASA ನಿರ್ವಾಹಕ ಬಿಲ್ ನೆಲ್ಸನ್ ಅವರನ್ನ ನೋಡಿ ಬೈಡನ್ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಬೈಡನ್ ಅವರು ಮುಂದುವರೆದು ಮಾತನಾಡಿ, ನನ್ನನ್ನು ಬಾಹ್ಯಾಕಾಶ ಕಳಿಸಿದ್ರು ಕಳಿಸಬಹುದು, ಯಾಕಂತ ಹೇಳಿದ್ರೆ ಅಲ್ಲಿರೋರನ್ನ ಕೆಲವರನ್ನ ಭೂಮಿಗೆ ಕರೆತರೋದು ಬಹಳ ಮುಖ್ಯವಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, ಈ ತಮಾಷೆ ಎಲ್ಲ ಸೈಡಿಗಿಡೋದಾದ್ರೆ ಬಾಹ್ಯಾಕಾಶದಲ್ಲಿ ಇದೀಗ Sunita Williams ಅವರು ಇದ್ದಾರೆ. ಸುಮಾರು 8 ದಿನಗಳ ಕಾಲ ಅಲ್ಲಿ ಹೋಗಿ, ಅಂದರೆ ISSನಲ್ಲಿ ಏನೋ ಸಮಸ್ಯೆ ಇದೆ, ಅದನ್ನೆಲ್ಲವನ್ನ ಪರಿಹರಿಸಿಕೊಂಡು ನಾನು ಬರೋದಾಗಿ Sunita Williams ಅವರು ಹೇಳಿದರು. ಆದರೆ ಇದೀಗ ಬರಲಿಕ್ಕೆ ಸಾಧ್ಯವಾಗದೆ 8 ತಿಂಗಳು ಇದೀಗ ಅವರು ಬಾಹ್ಯಾಕಾಶದ ISSನಲ್ಲಿಯೇ ಇರಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಮಧ್ಯೆ Sunita Williams ಅವರ ಕುರಿತು ಬೇರೆ ಬೇರೆ ರಿಪೋರ್ಟ್ಗಳು ಬಂದವು. ಅವರ ಆರೋಗ್ಯ ಸರಿ ಇಲ್ಲ, ಅಲ್ಲಿ ಅವರಿಗೆ ಸರಿಯಾಗಿ ಊಟ ತಿಂಡಿ ಸಿಗ್ತಾ ಇಲ್ಲ, ಆಕ್ಸಿಜನ್ ಇಲ್ಲ, ಅದು ಇಲ್ಲ ಇದಿಲ್ಲ ಅಂತ ಹೇಳ್ಕೊಂಡು. ಆದರೆ Sunita Williams ಅವರೇ ನಾನು ಆರಾಮಾಗಿದ್ದೀನಿ, ನನಗೇನು ಸಮಸ್ಯೆ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆ ಅಲ್ಲಿ ನಾನು ವೆಯ್ಟ್ ಲಿಫ್ಟಿಂಗ್ ಮುಂತಾದ ಎಕ್ಸಸೈಸನ್ನು ಮಾಡ್ತಾ ಇದ್ದೀನಿ, ಇದರಿಂದ ನನ್ನ ವೆಯ್ಟ್ ಕಡಿಮೆ ಆಗಿದೆ. ಹಾಗೆ ಬಾಹ್ಯಾಕಾಶದಲ್ಲಿ ಮೆಟಬಾಲಿಸಮ್ ಅಂದರೆ ಚಯಾಪಚಯ ಕ್ರಿಯೆ ಜಾಸ್ತಿ ಇರುವ ಕಾರಣ ನಾನು ಈ ರೀತಿಯಾಗಿ ಇದ್ದೀನಿ ಅಂತ ಹೇಳಿ Sunita Williams ಅವರು ಹೇಳಿದ್ದಾರೆ. ಈ ಮೂಲಕ ನಾನು ಅಲ್ಲಿ ಆರೋಗ್ಯವಾಗಿದ್ದೀನಿ, ನನಗೇನು ಸಮಸ್ಯೆ ಇಲ್ಲ ಅಂತ ಹೇಳಿ ತಿಳಿಸಿದ್ದಾರೆ.
Oh, there's a lot of changes that go on up here, but it's funny. I think there's some rumors around outside there that I'm losing weight and stuff. No, I'm actually right at the same amount. We go weigh ourselves. We have a spring mass dampener that weighs ourselves, and I'm the same weight that I was when I got up here. I think things shift around quite a bit. You probably heard of a fluid shift where folks in space, their heads look a little bit bigger because the fluid evens out along the body. But now, Butch and I have been up here for a number of months. We've been on the workout gear. We've got a bike, we got a treadmill, and we got weightlifting equipment. And I could definitely tell that weightlifting, which is not something I do all the time, has definitely changed me. My thighs are a little bit bigger. My butt is a little bit bigger. We do a lot of squats. And just to go back to the treadmill, why? It's because we're working on our bone density in our hips and in our feet. So I think my body has changed a little bit, but I weigh the same.